ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಹಾಂ ಸರ್, ನಮ್ಗೆ ಮಾರುತಿ 800 ಗಾಡಿ ಕಳಿಸಿದ್ರಲ್ಲ, ಇದು ಸೇಲ್ಗದ ಅಂತ ವಾಟ್ಸಪ್ ಫೋಟೋ.
ಹಾಂ, ಸೇಲಿಗಿದೆ ಸರ್.
ಓಕೆ ಸರ್, ಏನೈತ್ರಿ ಮಾಡಲ್?
ಮಾಡಲು 1994 ಮಾಡಲು.
1994 ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ ಸರ್, ಗಾಡಿ ಓನರ್ ಎಷ್ಟಾಗಿದ್ದೀರಾ?
ಆರಾಗಿದೆ, ಆರನೇದು, ನಾನು ಐದು.
ಓಕೆ, ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹಾಂ.
ಓಕೆ ಸರ್, ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಈಗ 6700 ಆಗಿದೆ. ಅಂದರೆ ಅದು 800.
ಹಾಂ.
1 ಲಕ್ಷ ಆದಮೇಲೆ ಏನೋ ಜೀರೋ ಆಗುತ್ತೆ ಅಂತಾರಲ್ಲ.
ಹೌದಾ?
ಅದು ಒಂದು ಸರಿ ಜೀರೋ ಆಗಿರ್ಬೋದು. ನಾನು ತೊಗೊಂಡಾಗ 3100 ಇತ್ತು.
ಓಕೆ ಸರ್, ಓಕೆ. ರನ್ನಿಂಗ್ ಒಂದು ವಿಷಯ ಬಿಟ್ಟುಬಿಡಿ, ಯಾಕಂದ್ರೆ ಓಲ್ಡ್ ಮಾಡಲ್ ಆಗಿರೋದ್ರಿಂದ.
ಜೀರೋ ಆಗಿಬಿಟ್ಟು ಮತ್ತೆ ಹೊಸದಾಗಿ ಶುರು ಆಗಿದೆ. 6700 ಇದೆ ಈಗ.
ಓಕೆ, ಇವಾಗ ಒಟ್ಟಿನಲ್ಲಿ ಇವಾಗ ಮೀಟ್ರ್ ಎಲ್ಲ ಚಲ್ತಿ ಮಾಡಿರಿ?
ಹಾಂ, ಮೀಟ್ರ್ ಓಡ್ತಾ ಇದೆ ಈಗ.
ಓಕೆ ಸರ್, ಟೈರ್ ಕಂಡೀಷನಲ್ಲಿ ಯಾವ ಥರ ಇದೆ sir, front back side stepney with ಐದು ಟೈರ್?
ಮುಂದೆ ಫ್ರಂಟ್ ಟೈರ್ಗಳು 90% ಇದೆ.
ಓಕೆ.
ಹಿಂದ್ಗಡೆ 50ರಿಂದ 60% ಇದೆ.
ಓಕೆ ಸರ್, ಸ್ಟೆಪ್ನಿ?
ಸ್ಟೆಪ್ನಿನೂ 50ರಿಂದ 60, ಅದು ಸ್ವಲ್ಪ ಇದು ಆಗಿದೆ.
ಓಕೆ.
ಮುಂದಿನೂ ಚೆನ್ನಾಗಿದೆ.
ಓಕೆ ಸರ್, ಇನ್ನು ಗಾಡಿ ಇಂಜನ್ ಕಂಡೀಷನು, ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ?
ತುಂಬ ಚೆನ್ನಾಗಿದೆ ಸರ್ ಗಾಡಿ. ಒಂದೇ ಒಂದು ಡೆಂಟು ಸ್ಕ್ರ್ಯಾಚು ಏನೂ ಇಲ್ಲ ಗಾಡಿ. ಸಣ್ಣ ಡೆಂಟು ಇಲ್ಲ, ತುಂಬ ನೀಟಾಗಿದೆ. ಒಳಗಡೆ ಸೀಟ್ಗಳು ಎಲ್ಲ ಹೊಸವೇ. ಎಲ್ಲ ಹೊಸವೇ ಹೊಡ್ಸಿದ್ದೀನಿ.
ಓಕೆ ಸರ್, ಇವಾಗ ನಿಮ್ಮ ಕೈಯಲ್ಲಿ ರನ್ನಿಂಗಲ್ಲಿ ಐತಿ ಗಾಡಿ ಇವಾಗ?
ಹಾಂ, ರನ್ನಿಂಗಲ್ಲಿದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತೀರಾ, FC, insurance?
Insurance lapse ಆಗಿದೆ. ಇದು ಏನು FC running ಇದೆ.
ಓಕೆ ಸರ್, ಇನ್ಶೂರೆನ್ಸ್ ಕಟ್ ಕೊಡುವಂಥದ್ದು ಏನು ತೊಗೊಂಡ್ರೆ ಕಟ್ಕೋಬೇಕಾ?
ಕಟ್ಕೊಡ್ತೀನಿ, ವ್ಯಾಪಾರ ಆದಮೇಲೆ ಅದು ಕಟ್ಕೊಡ್ತೀನಿ ನಾನು.
ಓಕೆ ಸರ್, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದೀರಾ?
ಸೀಟ್ ಎಲ್ಲ ಹೊಸವೇ, ಒಂದೇ ಒಂಚೂರು ಇದು ಇಲ್ಲ, ಲೆದರ್ ಸೀಟ್ ಇದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಮತ್ತು ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ವಲ್ಲ?
ಏನೂ ಇಲ್ಲ ಸರ್, ಒಂದು ಏನೂ ಇಲ್ಲ. ಗಾಡಿ ಚೆಕ್ ಮಾಡಲಿ ಅವರು ಬರೋ ಮುಂಚೆನೆ.
ಹಾಂ ಹಾಂ
ಗಾಡಿ ಮೇಲೆ ಕೇಸ್ ಆಗಲಿ, ಅದು ಚೆಕ್ ಮಾಡ್ತಾರಲ್ಲ ಮೊಬೈಲಲ್ಲಿ.
ಓಕೆ ಸರ್, ಅದು ನಿಮ್ಮ ಈಗ ಕ್ಲಿಯರ್ ಇದೆ ತಾನೇ? ಏನೂ ಪ್ರಾಬ್ಲಮ್ ಇಲ್ಲಲ್ಲ ಆ ಥರ?
ಏನೂ ಇಲ್ಲ. ಇನ್ಸೂರೆನ್ಸ್ ಮಾತ್ರ ಲ್ಯಾಪ್ಸ್ ಆಗಿದೆ. ನಾನು ನಾನು ಜಾಸ್ತಿ ಸಿಟಿ ಕಡೆ ಹೋಗಲ್ವಲ್ಲ, ಈ ಕಡೆ ಲೋಕಲ್ ಓಡಾಡ್ತೀನಿ ಅಂತೇಳಿ ಕಟ್ಟಿಲ್ಲ ಅದನ್ನು.
ಹ್ಞೂ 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 ಓಕೆ ಸರ್, ಮೈಲೇಜಲ್ಲಿ ಏನು ಬರುತ್ತೆ ಸರ್ ನಿಮ್ಮ ಗಾಡಿ?
ಸರ್, ಲೋಕಲು 17 18 ಬರುತ್ತೆ.
ಓಕೆ.
ಆಮೇಲೆ ಮೈಸೂರಿಗೆ ಒಂದು ಸರಿ ಹೋಗಿದ್ದೆ, 20ರ ತನಕ ಬಂದಿದೆ. ಈ ಜಿಗಣಿ ಏರಿಯಾ ನಮ್ಮದು ಬೆಂಗಳೂರಾಗ.
ಹೌದಾ? ಹಾಂ ಹಾಂ ಹಾಂ.
ಜಿಗಣಿಯಿಂದ ಮೈಸೂರಿಗೆ ಹೋಗಿದ್ದೀವಿ ಒಂದು ಸಾರಿ.
ಹ್ಞೂ ಹ್ಞೂ ಹ್ಞೂ
20ರ ತನಕ ಬಂದಿದೆ ಮೈಲೇಜ್. ಮೈಲೇಜ್ ತುಂಬ ಚೆನ್ನಾಗಿದೆ ಸರ್. ಈ ಗಾಡಿ ಅಷ್ಟು ಮೈಲೇಜ್ ಯಾವುದೂ ಬರಲ್ಲ.
ನಿಮ್ಮ 800 ಗಾಡಿ ಅಷ್ಟು ಯಾವುದು ಬರಲ್ಲ ಅಂತೀರಾ?
ಅಂದರೆ 800ಗಳು ಬರ್ತಾವೆ ಮೈಲೇಜ್, ಬೇರೆ ದೊಡ್ಡ ಗಾಡಿಗಳು ಯಾವ ಮೈಲೇಜ್ ಇಷ್ಟೊಂದು ಬರಲ್ಲ.
ಹಾಂ, ಅದು ಕರೆಕ್ಟ್ ಬಿಡಿ, 800 ಬರುತ್ತೆ, 18 ತನಕ ಬರ್ಬೋದು.
18, 19, 20ರ ತನಕ ಬಂದಿದೆ.
ಓಕೆ ಸರ್, ಅಷ್ಟು ಇಂಜನ್ ಕಂಡೀಷನ್ ಆಗಿದೆ ನಿಮ್ಮದು.
ಹಾಂ, ಇಂಜಿನ್ ಮಾತ್ರ ತುಂಬ ಕಂಡೀಷನ್ ಇದೆ ಸರ್.
ಓಕೆ ಸರ್, ನಿಮ್ಮ ಕೈ ಮುಟ್ಟ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ನಾನು ತೊಗೊಂಡಾಗೂ ಅವರೇ ಮಾಡಿ ಹೊಸದೆಲ್ಲ ಮಾಡಿ ನನಗೆ ಸೇಲ್ ಮಾಡಿದರು.
ಓಕೆ ಸರ್, ಇದು ಗಾಡಿ ಇವಾಗ ಕಂಪ್ನಿ ಪೇಂಟಲ್ಲಿ ಇರೋದಾ ಏನು ರೀಪೇಂಟ್ ಆಗಿದೆಯಾ?
ಸರ್, ಮೋಸ್ಟ್ಲಿ ಕಂಪ್ನಿ ಪೇಂಟ್ 30 ವರ್ಷ ಗಾಡಿ ಅದು, ಇಷ್ಟೊಂದು ನೀಟಾಗಿ ಇರಲ್ಲ, ಅವ್ರು ಮಾಡ್ಸಿರ್ತಾರೆ.
ಹಾಂ, ಹೌದಾ? ಹೌದು. ಓಕೆ.
ಬಟ್ 2 ವರ್ಷ ಆಯಿತು, ಒಂದೇ ಒಂದು ಚೂರು ಎಲ್ಲಿ ಪೇಂಟ್ ಹೋಗೇ ಇಲ್ಲ ಅದು.
ಹೌದಾ? ಓಕೆ.
ಏನಾದರೂ ಒರಿಜಿನಲ್ ಪೇಂಟೇ ಚೆನ್ನಾಗೇ ಮಾಡಿದ್ದಾರೆ ಪೇಂಟು.
ಹ್ಞೂ ಹ್ಞೂ ಓಕೆ, ಒಟ್ಟಿನಲ್ಲಿ ಪೇಂಟ್ ಆಗಿದೆ, ಯಾಕಂದರೆ ಗಾಡಿ ನೋಡಿದ್ರೆ ಗೊತ್ತಾಗುತ್ತೆ ಪೇಂಟ್ ಆಗಿದೆ ಅಂತ.
ಇಷ್ಟು ಫುಲ್ ಬಾಡಿ ಪೇಂಟ್ ಆಗಿದೆ.
Okay sir.
But ಪೇಂಟ್ ಹೋಗೇ ಇಲ್ಲ ಅದು.
ಅಂದರೆ ನಿಮ್ಮ ಕೈಯಲ್ಲೇ ಮಾಡಿಲ್ಲ ನೀವು ಪೇಂಟ್, ಯಾಕಂದರೆ ನಿಮ್ಮ ಓಲ್ಡ್ ಓನರ್ ಏನಾದ್ರು ಅವ್ರು ಮಾಡಿದ್ದು, ಹೌದಾ?
ಹಾಂ, ಅವ್ರು ಮಾಡಿ ನನಗೆ ಸೇಲ್ ಮಾಡಿದರು. ತುಂಬ Look ಇದೆ ಸರ್ ಗಾಡಿ.
ಓಕೆ sir. ಓಕೆ, ರೇಟ್ ಏನು ಹೇಳಕತ್ತೀರಿ ಸರ್ ಇವಾಗ ಪ್ರೈಜ?
ಸರ್, ರೇಟು 60 ಹೇಳ್ತಾ ಇದ್ದೀನಿ.
ಹಾಂ.
ಹೆಚ್ಚು ಕಡಿಮೆ ಒಂದು ಇಬ್ಬರು ಮೂರು ಜನ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಓಕೆ.
ಇಲ್ಲಿ ಅಕ್ಕಪಕ್ಕದವರು, ಆಮೇಲೆ ಸೆಕೆಂಡ್ ಶೋರೂಮ್ ಅವರು ಒಬ್ಬರು ಬಂದಿದ್ದರು.
ಹಾಂ.
ಅವರು ಇದು ಮಾಡಿದ್ದಾರೆ. ಈ 10ನೇ ತಾರೀಕು ಪೇಮೆಂಟ್ ಆದಮೇಲೆ ಒಬ್ಬರು ಇಬ್ಬರು ಮಾತಾಡ್ತೀನಿ ಇನ್ನೊಂದು ಸ್ವಲ್ಪ ಅಂತ ಹೇಳಿ ಹೋಗಿದ್ದಾರೆ.
ಓಕೆ.
ನಿಮ್ಮ ಯೂಟ್ಯೂಬಲ್ಲಿ ಎಷ್ಟು ಏನು ರೇಟ್ ಬರುತ್ತೆ, ಯಾರು ಜಾಸ್ತಿ ಬರುತ್ತೋ ಅವ್ರಿಗೆ ಕೊಡಬೇಕಂತ ಯೋಚನೆ ಮಾಡಿ.
ಹೌದಾ?
ಹ್ಞೂ, ನಾನು 60 ಹೇಳ್ತೀನಿ, ಬಟ್ ಅದೇನು ಗಾಡಿ ಅವರು ನೋಡಿದ ಮೇಲೆ ಅವರೇ ಒಂದು 5-10 ಸಾವಿರ ಹೆಚ್ಚು ಕೊಡ್ತಾರಲ್ಲ.
ಓಕೆ ಸರ್. ಹಾಂ. ಹ್ಞೂ.
ಈಗ 10,000 ಕೇಳಲಿ ಅವರು, ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ.
ಓಕೆ.
ಗಾಡಿ ಕಂಡೀಷನ್ ಆಗಿದ್ದರೆ ಅವರು ಆ ಕಂಡೀಷನ್ ಪ್ರಕಾರ ಮಾತಾಡಲಿ, ಏನೋ ಒಂಚೂರು ರಿಪೇರಿ.
ಓಕೆ, ನಿಮ್ಮ ಪ್ರೈಸ್ ನೀವು 60,000 ಹೇಳಕತ್ತೀರಿ, ಗಾಡಿ ಇಷ್ಟ ಆದರೆ ಅವರೇ ಹೆಚ್ಚು ಕೊಡ್ಬೋದು, ಕೊಡದೇ ಇರ್ಬೋದು. ಒಟ್ಟಿನಲ್ಲಿ ಗಾಡಿ ಆ ಥರ ಕಂಡೀಷನ್ ಇಟ್ಟಿದ್ದೀರ ಅಂತ ಹೇಳ್ತಾ ಇದ್ದೀರಿ ನೀವು.
ಹಾಂ, 60,000 ಮೇಲೆ ಕೊಡಂತ ಹೇಳ್ತಾ ಇಲ್ಲ.
ಹಾಂ, ಒಟ್ಟಿನಲ್ಲಿ ನಿಮ್ಮದು.
ಈಗ 60,000 ನಾನು ಹೇಳ್ತೀನಿ, ಕೆಲವೊಬ್ರು ಫೋನಲ್ಲೇ ಕೇಳ್ತಾರೆ 40,000 ಅಂತ.
ಓಕೆ, ಹೌದು.
ಈಗ 40,000 ಕೇಳಿದ ಮೇಲೆ ಅವ್ರ ಗಾಡಿ ಇಲ್ಲಿ ಬಂದು ಚೆಕಪ್ ಮಾಡಿ ಟೆಸ್ಟ್ ಡ್ರೈವ್ ಮಾಡಿಬಿಟ್ಟು ಅವ್ರಿಗೆ ಇಷ್ಟ ಆಗುತ್ತೆ ಗಾಡಿ, ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ, ಯಾರಿಗೇ ಆಗಲಿ ನನಗೇ ಆಗಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಒಂದು 5,000 ಮತ್ತೆ ಹೆಚ್ಚಿಗೆ ಕೊಡೋ ಮನಸ್ಸು ಆಗುತ್ತಲ್ಲ, ಹಂಗೆ ಮಾಡಲಿ ಅವರು ಬಂದುಬಿಟ್ಟು ಚೆಕ್ ಮಾಡಿ ಮಾತಾಡಲಿ ವ್ಯವಹಾರ.
ಹ್ಞೂ ಹ್ಞೂ ಓಕೆ ಸರ್, ಅಂದ್ರೆ ನಿಮ್ಮದಾದರೂ ಟಾರ್ಗೆಟ್ ಏನು, ಫೈನಲ್ ರೇಟ್ ಏನು ಕೊಡ್ಬೇಕಂತ ಮಾಡಿದ್ದೀರಾ?
ಸರ್, 50ರ ತನಕ ಕೊಡ್ತೀನಿ ಸರ್.
50ರ ತನಕ ಕೊಡ್ತೀರಾ?
50 ಗ್ಯಾರಂಟಿ ಕೊಡ್ತೀನಿ.
ಹಾಂ, ಓಕೆ ಸರ್. ತಮ್ಮ ಲೊಕೇಶನ್ ಇವಾಗ ಇರೋದು ಬೆಂಗಳೂರೇನಾ?
ಬೆಂಗಳೂರಲ್ಲಿ ಜಿಗಣಿ.
ಹ್ಞೂ.
ಜಿಗಣಿ ಲೊಕೇಶನ್ ಕಳಿಸ್ಬೇಕಾ?
ಇಲ್ಲ ಸರ್, ನೀವು ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತೀರಿ. ಗಾಡಿ ಎಲ್ಲ ನಾವು ಇದು ಹಾಕಿದ ಬಗ್ಗೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಓಕೆ ಸರ್, ಇವಾಗ ನಿಮ್ಮ ಗಾಡಿ ಏನಾದ್ರು ತೊಗೋಬೇಕಂತ ಇದ್ರಲ್ಲ, ಅವ್ರಿಗೆ ಏನಾದ್ರು ಕಳಿಸ್ಬೋದು ನೀವು?
ಹಾಂ, ಕಳಿಸಿ ಸರ್.
ಓಕೆ ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ, 9986 84.
ಇಲ್ಲ ಸರ್, ಇಲ್ಲಿ ಮಾತಾಡ್ತಿರಲ್ಲ, ಇದೇನಾ?
ಹಾಂ, ಇದೇ ನಂಬರ್ ಕಾಲ್ ಮಾಡಿದ್ದು.
ಹ್ಞೂ, ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ? ಅವ್ರಿಗಿನ್ನೂ ಹೆಚ್ಚಿನ ಮಾಹಿತಿ ಇದು ಮಾಡಿ, ಓಕೆ.
ಮಾಡ್ತೀನಿ ಮಾಡ್ತೀನಿ. ಹಾಂ, 50ರ ತನಕ ಕೊಡ್ತೀನಿ ನೋಡಿ ಪಕ್ಕ.
ಇವಾಗ ಇನ್ಶೂರೆನ್ಸ್ ಕಟ್ಕೊಟ್ಟಿದ್ದೆ ಇದು?
ಹಾಂ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ. ಇನ್ನೆಲ್ಲ ಒರಿಜಿನಲ್ಲೇ ಡಾಕ್ಯುಮೆಂಟ್, RC ಕಾರ್ಡ್ಗಳೆಲ್ಲ ಒರಿಜಿನಲ್ ಇದೆ.
ಹಾಂ.
ಏನೂ ಕೇಸ್ ಇಲ್ಲ, ಏನಿಲ್ಲ. ಚೆಕ್ ಮಾಡಿಬಿಟ್ಟೆ ಬರಲಿ ಕಸ್ಟಮರ್.
ಓಕೆ ಸರ್, ಇವಾಗ ಇನ್ಶೂರೆನ್ಸ್ ಕಟ್ಬಿಟ್ಟು ಗಾಡಿ ಕೊಡ್ತೀರಾ, ಹೌದಾ? 50,000 ತನಕ ಕೊಡ್ತೀರಾ?
ಹಾಂ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿಕೊಡಿ.
ಸರಿ ಸರ್.